ನಾನೊಬ್ಬ ನನ್ನ ಡಿಗ್ರಿ ಮುಗಿಯುವಾಗ ಒಬ್ಬ ಒಳ್ಳೆಯ ಕ್ರೀಡಾಪಟು, ಅದರ ಜೊತೆಯಲ್ಲಿ ಒಳ್ಳೆಯ ಒಂದು ಸಾಂಸ್ಕೃತಿಕವಾಗಿ ಒಂದು ನಾನು ಬಹಳ ಮುಖ್ಯವಾಗಿ ನನ್ನ ನೃತ್ಯಗಾರ ಅಂತ ಹೇಳಿದರು. ಸರಿ, ನಾನೊಂದು ಆಗ ಭರತನಾಟ್ಯವನ್ನು ಒಂದು 12 ವರ್ಷ ಕಾಲ ಕಲ್ತಿದ್ದೆ ಮಾಸ್ಟರ್ ವಿಠ್ಠಲ್ರ ಹತ್ರ. ಅದು 18 ವರ್ಷದ ಮೇಲೆ ನಾನು ಕಲೀಲಿಕ್ಕೆ ಪ್ರಾರಂಭ ಮಾಡಿದ್ದು. ಇಂಥ ಮಗು ಇರುವಾಗಲ್ಲ, 18 ವರ್ಷದ ಮೇಲೆ ನಾನು ನೃತ್ಯ ಕಲೀಲಿಕ್ಕೆ ಶುರು ಮಾಡಿದ್ದು. ಭಾಳಷ್ಟು ಅದರಲ್ಲೆಲ್ಲ ಕೆಲಸವಾಯಿತು. ಸಾವಿರಾರು ಪ್ರೋಗ್ರಾಮ್ಗಳನ್ನು ಕೊಟ್ಟೆವು. ಆ ಕಾಲದಲ್ಲಿ ಒಂದು ಇಂಗ್ಲೆಂಡ್ನಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಇರ್ಬೋದು, ಅಥವಾ ಅಲ್ಲಿ 8 ಯೂನಿವರ್ಸಿಟಿಗಳಲ್ಲಿ ಹೋಗಿ ಕಾರ್ಯಕ್ರಮ ಕೊಟ್ಟಿದ್ದೆ. ಅದೇ ರೀತಿ ಜಪಾನ್ನಲ್ಲಿರ್ಬೋದು, ಹಾಂಗ್ಕಾಂಗ್ನಲ್ಲಿರ್ಬೋದು, ಫಿಲಿಪೈನ್ಗಳಲ್ಲಿ ಇರ್ಬೋದು. ಆಗೆಲ್ಲ ಒಂದು ಅದೊಂದು ಪ್ರೋಗ್ರಾಮ್ ಕೊಟ್ಟದ್ದೇ ನನಗೆ ಭಾಳ ಸಂತೋಷ. ಒಂದು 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 ಸಾವಿರಾರು ಪ್ರೋಗ್ರಾಮ್ ಆ ಸಮಯದಲ್ಲಿ ಕೊಟ್ಟುಕೊಂಡು ಆ ಕಾಲದ ಜನಗಳಿಗೆ ಅದೆಲ್ಲ ಗೊತ್ತು ನನ್ನ ಆ ಕಾರ್ಯಕ್ರಮ. ಅದರೊಟ್ಟಿಗೆ ರಂಗ ಚಟುವಟಿಕೆಗಳು ಕೂಡ ಭಾಳ ಒಳ್ಳೆಯ ರಂಗ ಚಟುವಟಿಕೆಗಳನ್ನೆಲ್ಲ ಮಾಡ್ತಾಯಿದ್ದೆವು. ಬೆಸ್ಟ್ ಟ್ಯಾಲೆಂಟೆಡ್ ಯೂತ್ ಎಂಬ ಇದು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಕೊಡಮಾಡುವಂಥ 1980ಯ ಪ್ರಶಸ್ತಿ ನನಗೆ ಇಂಗ್ಲೆಂಡ್ನಲ್ಲಿ ದೊರಕಿದ್ದು, ನಾನಲ್ಲಿ ಹೋದದ್ದು. ಇಲ್ಲಿರುವಂಥ ನಮ್ಮ NITKಯಲ್ಲಿ ಬೆಸ್ಟ್ ಟ್ಯಾಲೆಂಟೆಡ್ ಜೇಸಿಯಾನ ಇನ್ಸಿಡೆಂಟ್ 79, 78 ಮತ್ತು 80ಯಲ್ಲಿ 3 ಬಾರಿ ಇನ್ಸಿಡೆಂಟ್ನಲ್ಲಿ ಮ್ಯಾನ್ ಆಫ್ the incident ಆದದ್ದು, ಮ್ಯಾನ್ ಆಫ್ the ಜೇಸಿಯಾನ್ ಆದದ್ದು, ಇದೆಲ್ಲ ಬಹಳ ಒಳ್ಳೆಯ ಕ್ಷಣಗಳು ಆ ಸಮಯದಲ್ಲಿ ಆಗಿ ನಾನು ಬಂದು ವೈದ್ಯನಾಗಿ ಹೊರಗೆ ಬಂದೆ. ಬಂದು ನಾನು ಸೆಲೆಕ್ಟ್ ಮಾಡಿದ್ದು ಮೂಡುಬಿದಿರೆ. ಮೂಡುಬಿದಿರೆಯಲ್ಲಿ ಬರುವಾಗ ಎಲ್ಲರೂ ನನ್ನನ್ನು ನೋಡ್ತಾ ಇದ್ದರು, ಒಂದು ಕ್ರೀಡಾಪಟುವಿನಲ್ಲಿ ಗುರುತಿಸಿದ್ದರು, ಸಾಂಸಂಗದಲ್ಲಿ ಗುರುತಿಸಿದರು. ಈ ಮನುಷ್ಯ ಇನ್ನು ಬಂದು ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಏನು ಮಾಡ್ತಾನೆ ಎಂಬ ತವಕ ಎಲ್ರಿಗಿತ್ತು. ಆದರೆ ನನಗೆ ಒಂದು ನನ್ನದೇ ಆದಂಥ ಒಂದು ಸಿದ್ಧಾಂತ ಇತ್ತು. ಅದು ಮುಖ್ಯವಾಗಿ ಒಂದು ಕುಟುಂಬದ, ಒಂದು ಮನೆಯ ನಾನೊಬ್ಬ ವೈದ್ಯನಾಗಬೇಕು ಎಂಬ ಆಸೆ ಇದು ಇದ್ದುಕೊಂಡು ಪ್ರತಿ ಕುಟುಂಬಗಳನ್ನು ಗುರುತಿಸಿಕೊಂಡು ಆ ಕುಟುಂಬದ ವೈದ್ಯನಾಗಿ ಕೆಲಸ ಮಾಡಿದೆ. ಭಾಳಷ್ಟು ನನ್ನ ಮೇಲೆ ಅನೋನ್ಯತ ಸಂಬಂಧ ಬಿತ್ತು. ಅದು ವೈದ್ಯ ಮತ್ತು ಆರೋಗ್ಯ ಸಮಸ್ಯೆ ಇರುವವರ ಬಂದು ಭಾಳ ಒಳ್ಳೆ ರೀತಿಯಲ್ಲಿ ಅಲ್ಲಿ ನನಗೆ ಸ್ಪಂದನೆ ಸಿಕ್ಕಿತು. ಅಲ್ಲೂ ಕೂಡ ಹಾಗೆ ಒಂದು ಬಾಡಿಗೆ ಕಟ್ಟಡದಲ್ಲಿ 200 ರೂಪಾಯಿ ಬಾಡಿಗೆಯಲ್ಲಿ ನಾನೊಂದು ಕೋಣೆ ಪಡೆದುಕೊಂಡು ಮೂಡುಬಿದಿರೆಯಲ್ಲಿ ಬಂದು ನನ್ನ ವಾಸ ಶುರು ಮಾಡಿದ್ದು. 28 ವೈದ್ಯರು ಆಗಾಗಲಿದ್ದರು. ಅಲ್ಲಿಯ ಮೇಲೆ ಅದು 81ನೇ ಇಸವಿಯಲ್ಲಿ ಒಂದು ನಮ್ಮ ಫಾರ್ಮಸಿಯನ್ನು ಆಗ ಪ್ರಾರಂಭ ಮಾಡಿದ್ದೆ. 84ರಲ್ಲಿ ಆಗುವಾಗ ಮೂಡುಬಿದಿರೆಗೆ ಅಗತ್ಯ ಇರುವ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಬೇಕೆಂಬ ಆಶೆಯಿಂದ ಆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಮಾಡಿದೆವು.
ಆಗಲೇ ಒಂದು 15 ಜನ ತಜ್ಞರನ್ನು, ಕನ್ಸಲ್ಟೆಂಟನ್ನು ಫುಲ್ ಟೈಮ್ ನೇಮಕ ಮಾಡಿಕೊಂಡು 150 ಆಸ್ಪತ್ರೆಯನ್ನು ಮಾಡಿಕೊಂಡು ಮೂಡುಬಿದಿರೆಗೆ ಅಗತ್ಯ ಇರುವ ಎಲ್ಲ ಆಧುನಿಕ ಚಿಕಿತ್ಸೆಯನ್ನು ಇಟ್ಟುಕೊಂಡು ಅದು ಪ್ರಾರಂಭ ಮಾಡಿದೆವು. ದೀರ್ಘಕಾಲ 11 ವರ್ಷದ ಹೋರಾಟ ಮಾಡಿ 95ನೇ ಇಸುವಿಯಲ್ಲಿ ಆಗುವಾಗ ವಿದ್ಯಾಕ್ಷೇತ್ರಕ್ಕೆ ಹೋಗಬೇಕು ಎಂಬ ಆಶೆಯಿಂದ ಬಾಡಿ ಕಟ್ಟಡದಲ್ಲಿ ಒಂದು 25 ಮಕ್ಕಳನ್ನು ಇಟ್ಕೊಂಡು ಒಂದು ನರ್ಸಿಂಗ್ ಸ್ಕೂಲನ್ನು ಪ್ರಾರಂಭ ಮಾಡಿದವರು. ಅಲ್ಲಿಂದ ಹಂತ ಹಂತವಾಗಿ ಬೆಳೀತಾ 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 ಹೋಯಿತು. ಸ್ವಂತ ಜಾಗಗಳನ್ನು ಖರೀದಿ ಮಾಡಲಿಕ್ಕೆ ಹೋದೆ. ಈಗ ಒಂದು 150 ಎಕರೆ ಜಾಗ ಮೂಡುಬಿದ್ರೆಯಲ್ಲಿ ಆಯಿತು. ಅದರ ಜೊತೆ ಒಂದು ಬಾಡಿ ಕಟ್ಟಡದಲ್ಲಿ ಇದ್ದದ್ದು ಎಲ್ಲ ಕಟ್ಟಡಗಳು ನಮ್ಮ ಸ್ವಂತ ಕಟ್ಟಡಗಳು ಆಗಿ ಹೋಯಿತು. 25 ಮಕ್ಕಳು ಇದ್ದರಲ್ಲಿ ಈಗ 22,000 ಮಕ್ಕಳಾಯಿತು. ಆಮೇಲೆ ಅಲ್ಲಿ ಈಗ ಅದರಲ್ಲಿ ಮುಖ್ಯವಾಗಿ 20,000 ಮಕ್ಕಳು ಹಾಸ್ಟೆಲ್ನಲ್ಲಿ ನಿಲ್ಲುವಂತಾಯಿತು. ಈಗ ಅತಿ ಹೆಚ್ಚು ಮಕ್ಕಳು ಒಂದು ಸೆಂಟರ್ನಲ್ಲಿ ಹಾಸ್ಟೆಲ್ ಇರುವಂಥ ಮಕ್ಕಳಾಗಿ ಆಗಿ ಹೋಯಿತು. ಇಡೀ ವಿದ್ಯಾಭ್ಯಾಸದ ಜೊತೆ ಪಠ್ಯೇತರ ಚಟುವಟಿಕೆಗೆ ಒತ್ತು ಕೊಟ್ಟೆವು. ನಮ್ಮ ಬದುಕಿನಲ್ಲಿ ನಾವು ಹೇಗೆ ಕ್ರೀಡೆ, ಸಾಂಸ್ಕೃತಿಕ, ಪಠ್ಯೇತರ ಚಟುವಟಿಕೆಯನ್ನು ಇಟ್ಟುಕೊಂಡಿದ್ದೆವು, ಅದೇ ಮನೋಧರ್ಮ ನಮ್ಮ ಮಕ್ಕಳಲ್ಲೂ ಬೇಕು ಅಂತೇಳಿ ಇಟ್ಟುಕೊಂಡೆವು. ಇದರ ಒಟ್ಟಿಗೆ ನಾನು ಇಲ್ಲಿಯವರೆಗೆ ಬೆಳೆದಿದ್ದರೆ ನನ್ನ ಹಾಸ್ಟೆಲ್ ಲೈಫಿಂದಾಗಿ ಬೆಳೆದದ್ದು. ಇವತ್ತು 4ನೇ ವರ್ಷದಲ್ಲಿ 4ನೇ ಕ್ಲಾಸ್ನಲ್ಲಿ ನನ್ನನ್ನು ನನ್ನ ತಂದೆ ತಾಯಿ ಹಾಸ್ಟೆಲಿಗೆ ಹಾಕಿದರು. ಆ ಹಾಸ್ಟೆಲ್ ಮೂಡುಬಿದಿರೆಯಲ್ಲಿರುವಂಥ ಜೈನ ಮತದವರ ಒಂದು ಹಾಸ್ಟೆಲ್. ಅಲ್ಲಿ ಇರುವವರೆಲ್ಲರೂ ಜೈನರು. ಇದರ ಒಟ್ಟಿಗೆ ನನ್ನನ್ನು ಕೊಂಡೋಗಿ ಅಲ್ಲಿ ಹಾಕಿದರು. ಹಾಕಿ ನಾನು ಅಲ್ಲಿ 4ನೇ ತರಗತಿಯಲ್ಲಿ ಬೆಳೆದೆ. ಅಲ್ಲಿಂದ ಕೊಂಡೋಗಿ ನನ್ನನ್ನು ಮಂಗಳೂರಿನ ವಾಲ್ವೇಟ್ ಬೋರ್ಡಿಂಗಿಗೆ ಹಾಕಿದರು. ವಾಲ್ವೇಟ್ ಬೋರ್ಡಿಂಗಲ್ಲಿದ್ದಂಥ 65 ಮಕ್ಕಳಲ್ಲಿ 64 ಮಕ್ಕಳು ಕ್ರೈಸ್ತರು, ನಾನೊಬ್ಬ ಹಿಂದೂ. ಇಂಥ ಸಂದರ್ಭದಲ್ಲಿ ಅಲ್ಲೂ ಬೆಳೆದೆ. ನನಗೆ ಅಲ್ಲಿವರೆಗೆ ಪೋರ್ಕ್ ತಿನ್ನುವುದಂದರೆ, ಬೀಫ್ ತಿನ್ನುವುದಂದರೆ ಗೊತ್ತಿರಲಿಲ್ಲ. ಬೀಫನ್ನು ತಿನ್ನಲಿಕ್ಕೆ ಹೋಗಲಿಲ್ಲ, ಆದರೆ ಪೋರ್ಕಿನ ರುಚಿ ಕಂಡೆ. ಎಲ್ಲೆಲ್ಲಿ ನನಗೆ ಯಾವ್ಯಾವ ಸಂದರ್ಭದಲ್ಲಿ ಸಿಕ್ಕಿದೆ ಎಲ್ಲೂ ಧೃತಿಗೆಡದೆ ಅಲ್ಲಲ್ಲಿ ಇದ್ದುಕೊಂಡು ಅಲ್ಲಿಯವರಾಗೇ ಬೆಳೆದೆ. ಬೆಳೆದು ಆಚೆಯಿಂದ ಜೈನ ದಿಗಂಬರರ ಜೊತೆಯಲ್ಲಿ ಅಲ್ಲಿರುವಾಗ ಜೈನ ಮುನಿಗಳಿದ್ದರು, ಅವರೊಟ್ಟಿಗಿದ್ದೆ. ಅಲ್ಲಿಂದ ಇಲ್ಲಿ ವಾಲ್ವೆಟ್ ಬೋರ್ಡಿಗೆ ಬಂದಾಗ ಅಲ್ಲಿ ಬಂದು ಅವರ ಭಾಷೆ ಕಲಿತೆ, ಅವರ ಪ್ರಾರ್ಥನೆ ಕಲಿತೆ. ಇವತ್ತಿಗೂ ನನಗೆ ಅವರ ಪ್ರಾರ್ಥನೆ ಆಗಲಿ, ಭಾಷೆ ಆಗಲಿ, ಕೊಂಕಣಿ ಭಾಷೆ ಆಗಲಿ ನನಗೆ ಸಂಪೂರ್ಣ ತಿಳುವಳಿಕೆ ಬಂತು. ಇವತ್ತು ಅಲ್ಲಿ ಇರುವಂಥ ಇವರಿಗೆ, ಯಾರಿಗೆ ಧರ್ಮಗುರುಗಳಿಗೆ ಕೂಡ ನಾನು ಅಚ್ಚುಮೆಚ್ಚಿನ ಹುಡುಗ. ಅಲ್ಲಿ ಬೆಳೆದೆ. ಅಲ್ಲಿಂದ ಕೊಂಡೋಗಿ ಹೀಗೆ ಹಾಕ್ತಾ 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 20 ವರ್ಷ ಕಾಲ, ದೀರ್ಘಕಾಲ ನಾನು ಹಾಸ್ಟೆಲ್ನಲ್ಲೇ ಜೀವನ ಮಾಡಿದವ.
ಜೀವನ ಮಾಡಿದೆವು. ಜೀವನ ಮಾಡಿದ್ದರಿಂದ ನನ್ನ ಪಠ್ಯೇತರವಾದಂಥ ಚಟುವಟಿಕೆಗೆ ನನಗೆ ಬಹಳ ಒತ್ತು ಸಿಕ್ಕಿತು. ನಾನು ಬೆಳೀತಾ ಬೆಳೀತಾ ಹೋದೆ. ಇದು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಇದು ಹಾಸ್ಟೆಲ್ನ ಜೀವನ. ಅದಕ್ಕಾಗಿ ನನಗೂ ಆಗಿತ್ತು, ಕಾಲೇಜಿನಲ್ಲಿ ಇರುವಾಗಲೂ, ಕಾಲೇಜ್ ಕಟ್ಟುವಾಗಲೂ ಅತಿ ಹೆಚ್ಚು ಮಕ್ಕಳಿಗೆ ಹಾಸ್ಟೆಲ್ನ ವ್ಯವಸ್ಥೆ ಮಾಡಬೇಕು, 24 ಗಂಟೆ ಮಕ್ಕಳು ನಮ್ಮ ಜೊತೆಯಲ್ಲಿದ್ದರೆ ಮಾತ್ರ ಅವರಿಗೆ ಟ್ರೈನಿಂಗ್ ಪರಿಪೂರ್ಣ ಕೊಡಲಿಕ್ಕೆ ಸಾಧ್ಯ ಎಂಬ ದೃಷ್ಟಿಯಿಂದ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಹಾಸ್ಟೆಲ್ಗೆ ಒತ್ತು ಕೊಟ್ಟು ಈಗ 20,000 ಮಕ್ಕಳು ಹಾಸ್ಟೆಲ್ ಇರುವುದರಿಂದ ಬಹಳಷ್ಟು ನಮ್ಮ ಮಕ್ಕಳು ಇವತ್ತು ಸಾಂಸ್ಕೃತಿಕವಾಗಿರ್ಬೋದು ಅಥವಾ ಕ್ರೀಡಾ ಕ್ಷೇತ್ರದಲ್ಲಿರ್ಬೋದು, ಪಠ್ಯೇತರವಂತ ಇದರಲ್ಲಿರ್ಬೋದು, ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ವಾದದ್ದು. ಇದೆಲ್ಲ ಹೀಗೆ ಬಂತು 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 ಮುಂದೆ ಮುಂದೆ ಬಂದು ಈಗ ಕಾಲೇಜು ಈ ಮಟ್ಟಕ್ಕೆ ಬಂದಿದೆ. ಸಾಲ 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 ಇಲ್ಲದೆ ಬದುಕೇ ಇಲ್ಲ ಅಂತ ನನಗೆ ಆಗಿ ಹೋಗಿಬಿಟ್ಟಿದೆ. ಪ್ರಾರಂಭದಲ್ಲಿ ನನ್ನ ಕ್ಲಿನಿಕ್ ಹಾಕುವಾಗಲೇ 1 ಲಕ್ಷ ರೂಪಾಯಿ ಸಾಲದಲ್ಲಿ ನಾನು ಬಂದವ. ಈಗ ಅದೇ 1 ಲಕ್ಷ ಸಾಲ ಹೋಗಿ ನಿಮ್ಮ ಎದುರಿನಲ್ಲಿ ಹೇಳಲಿಕ್ಕೆ ನನಗೆ ನಾಚಿಕೆ ಇಲ್ಲ. 250 ಕೋಟಿಗೂ ಮಿಕ್ಕಿದ ಸಾಲ ಇರುವ ಬಹಳ ದೊಡ್ಡ ಧನಿಕ ನಾನು. ಅದೇ ಅಷ್ಟು ದೊಡ್ಡ ಸ್ಥಿತಿಗತಿಗೆ ನನಗೆ ಬಂದಿದೆ. ಸಾಲ ತಗೊಳ್ಳೋದಂತ ಹೇಳಿದ್ರೆ ನನಗೆ ಬಹಳ ಖುಷಿ, ಅದನ್ನು ಕಟ್ಟುವುದಂದರೆ ನನಗೆ ಬಹಳ ಖುಷಿ. ಯಾಕಂತ ಹೇಳಿದ್ರೆ ಸಾಲ ಇದ್ದರೆ ಮಾತ್ರ ಕ್ರಿಯಾಶೀಲತೆ ಬರ್ತದೆ, ಸೃಜನಶೀಲತೆ ಬರ್ತದೆ, ಹೋರಾಟ ಮನೋಭಾವಕ್ಕೆ ಒಂದು ಒತ್ತು ಬರ್ತದೆ ಎಂಬುದನ್ನು ಕಲ್ತ್ಕೊಂಡವ. ಸಾಲ ಇಲ್ಲದ್ರೆ ಅದೊಂದು ಹೆಬ್ಬಾವಿನಾಗೆ ಆಗ್ತೇನೆ ಅದು ಅಂತೇಳಿ ನೆನೆಸಿಕೊಂಡವ. ಆದ್ದರಿಂದ ಬದುಕಿನಲ್ಲಿ ಹೆಬ್ಬಾವಾಗುವುದು ಬೇಡ, ಕ್ರಿಯಾಶೀಲನಾಗುವ ಅಂತೇಳಿ ಸಾಲ ಸಾಲ ಪಡೆದು ಹೇಳಿದ್ರೆ ನನಗೆ ಬಹಳ ಖುಷಿ. ಸಾಲ ಪಡೆದು ಬೇಕಾದಷ್ಟು ಇಂಥ ಕೆಲಸಗಳು ಆಯಿತು.